ಓಕೆ ನಮ್ರತಾ, ಇನ್ನು ತು- ಆಚೆ ಬಂದಾಗ ಶಾಕಿಂಗ್ ಅನ್ಸಿದ್ದು, ತುಂಬಾ ನೆಗೆಟಿವ್ ಅನ್ಸಿದ್ದು, ಅಥವಾ ಯಾವ್ದಾದ್ರು ವಿಚಾರ ನಿಮಗೆ ಬಂದು ಗೊ- ಓ ಹಿಂಗಾಯ್ತಾ ಅಂತ ಅನ್ಸಿದ್ದು?
ಹ್ಞೂ ಇದು ಅಂದರೆ ನಾನು ಹೊರಗಡೆ ಬಂದಾಗ ನನಗೆ ಗೊತ್ತಿರಲಿಲ್ಲ. ಅಂದರೆ ನಾನು ನಾನು ಕೂಡ ಹುಡ್ಕಕ್ಕೆ ಹೋಗಿಲ್ಲ, ಏನೇನು ಟ್ರೋಲ್ಸ್ ಆಗಿದೆ ನನ್ನ ಬಗ್ಗೆ, ಏನೇನು ನೆಗೆಟಿವಿಟಿ ಆಗಿದೆ ಆಗಿದೆ ಅಂತ ನಾನು ಯಾವುದನ್ನು ಸರ್ಚ್ ಮಾಡೋಕ್ಕೆ ಹೋಗಿಲ್ಲ.
ಹ್ಮ್
ನನ್ನ ಫ್ರೆಂಡ್ಸು ಫ್ಯಾಮಿಲಿ ಏನು ಹೇಳಿದಾರೋ ನನಗೂ ಅಷ್ಟೇ ಗೊತ್ತಿರೋದು.
ಹ್ಮ್
ಆ್ಯಂಡ್ ಆಲ್ಸೋ ನನಗೇನಂದರೆ ನನಗೆ ಬಾದರೇ ಆಗ್ತಾಯಿಲ್ಲ. ಮುಂಚೆ ನಮ್ರತಾ ಆಗಿದ್ರೆ, ಇದೆ ಬಿಗ್ ಬಾಸ್ ಮುಂಚೆ ಇದ್ದಿದ್ದು ನಮ್ರತಾ ಆಗಿದ್ರೆ ಅಂತ ನೆಗೆಟಿವಿಟಿ ಎಲ್ಲ ತುಂಬಾ ಬೇಜಾರಾಗೋದು, ತುಂಬ ಸೀರಿಯಸ್ ಆಗಿ ತೊಗೋತಾ ಇದೆ, ಡಿಪ್ರೆಸ್ ಆಗ್ತಾ ಇದೆ, ಅವೆಲ್ಲ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಅಯ್ಯೋ ಇಷ್ಟನಾ ಅಮ್ಮ, ಎಂತೆಂಥದ್ದೆಲ್ಲ ಫೇಸ್ ಮಾಡಿದ್ದೀನಿ, ಪರವಾಗಿಲ್ಲ ಬಿಡಿ ಅಂತ ನಮ್ಮ ಪೇರೆಂಟ್ಸ್ they were telling, ಅಂದರೆ ಹಿಂಗಾಗಿದೆ ಹಂಗಾಗಿದೆ ಅಂತ ತುಂಬ ಎಕ್ಸಾಜುರೇಟಿ ಎಕ್ಸಾಜುರೇಟ್ ಅನ್ ಮಾತಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತು, ಓವರ್ವೆಲ್ಮ್ ಆಗಿದ್ದಾರೆ ಅಂತ.
ಹ್ಮ್ ಹೇಳ್ತಾ ಇದ್ರು. ಹಾ. ಹ್ಮ್
ಬಟ್ ನನಗೆ it's okay, ಪರವಾಗಿಲ್ಲ ಪರವಾಗಿಲ್ಲ, ಪ್ರೀತಿ ಸಿಕ್ಕಿದೆಯಾ ಅಷ್ಟೇ ಸಾಕು ನನಗೆ ಅಂತ ಆ ಥರ ನಾನು ರಿಸೀವ್ ಮಾಡ್ತಾ ಇದ್ದೀನಿ.
ಹ್ಮ್
ಅಂದರೆ ನಂಗೆ ಯಾವುದೂ ಕೂಡ ಏನು ತಾಕ್ತಾ ಇಲ್ಲ.
ಹ್ಮ್ ಯಾರ್ದಾದ್ರೂ ಫ್ಯಾನ್ ಫಾಲೋವಿಂಗ್ ನೋಡಿ ಶಾಕ್ ಆಗಿದ್ದು ನಿಮ್ ಕ್ಯಾಲ್ಕುಲೇಷನ್ಸ್ ಒಳಗೆ?
ಮಿಸ್ಟರ್ ಡ್ರೋನ್ ಪ್ರತಾಪ್ದು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಮಿಸ್ಟರ್ ಡ್ರೋನ್ಗೆ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಾರೆ ಅಂತ.
ಹ್ಮ್
Because ಒಳಗಡೆ ಇದ್ದು ಅವನ ಆಟನ ನೋಡಿರೋದು ನಾನು ತುಂಬ ಹತ್ರದಿಂದ.
ಹ್ಮ್ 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 ಅಂದ್ರೆ ಹೇಗಿರ್ತಾರೆ ಅವ್ರು? ಫುಲ್ ಸೈಲೆಂಟಾ? ಇವಾಗ ನಾವು ಒನ್ ಅವರ್ ನೋಡ್ತೀವಿ, ಟ್ವೆಂಟಿ ಫೋರ್ ಅವರ್ಸ್ ಅವ್ರು ಹೇಗಿರ್ತಾರೆ?
ಈಗ ಒಂದು ಫುಡ್ ಪಾಯ್ಸನಿಂಗ್ ಆಗಿ ಅವ್ನು ಹೊರಗಡೆ ಹೋಗ್ತಾನೆ. ಅದಕ್ಕಿಂತ ಮುಂಚೆ ಏನೂ ಇಲ್ಲ ಅವ್ನ ಗೇಮಲ್ಲಿ.
ಹ್ಮ್
ವಾಸ್ ವೆರಿ ಅಂದರೆ ಅವನೇ ಐಸೋಲೇಟ್ ಆಗ್ತಾ ಇದ್ದ, ಸೈಲೆಂಟ್ ಆಗಿರ್ತಾ ಇದ್ದ, ಎಲ್ಲೂ ಕೂಡ ವಾಯ್ಸ್ ಔಟ್ ಮಾಡ್ತಾ ಇರಲಿಲ್ಲ, ಅಥವಾ ಗೇಮ್ಗಳಲ್ಲಿ ಅಷ್ಟಾಗಿ ಆಡ್ತಾ ಇರಲಿಲ್ಲ.
ಹ್ಮ್ Do you think he is brainy or ಅವ್ನಿಗೆಲ್ಲ ಗೊತ್ತಿದ್ದು ಸುಮ್ಮನೆ ಇರ್ತಾರೆ?
No, I don't think ಅವನು ಕ್ಯಾಲ್ಕುಲೇಟಿವ್ ಇರ್ಬೋದು, is not brainy.
ಹಾ
ಈಗ ಅವನ ಕ್ಯಾಲ್ಕುಲೇಷನ್ನ ಯೂಸ್ ಮಾಡ್ತಾ ಇದ್ದಾನೆ ತುಂಬ. ಅಂದರೆ ತುಂಬ ಚಾಲು. ಅಂದರೆ ನೀವು ಒಂದು ಒಂದು ಕಿಲೋಮೀಟ್ರ್ ದೂರ ಕೂತ್ಕೊಂಡು ಅಲ್ಲಿ ಯಾರ ಹತ್ರನೋ ಮಾತಾಡ್ತಾ ಇರ್ತೀರಾ, ಇವನು ಇಲ್ಲಿ ಈ ಕಡೆ ಕೂತ್ಕೊಂಡು ಯಾರ ಹತ್ರನೋ ಮಾತಾಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಬಟ್ ಆದರೂ ಅವ್ನ ಕಿವಿಯೆಲ್ಲ ನೀವೇನು ಮಾತಾಡ್ತಾ ಇದ್ದೀರಾ ಅದ್ರ ಮೇಲೆ ಇರುತ್ತೆ. ಸೊ ಹಾಗೆ ಅವನಿಗೆ ಎಲ್ಲರ ಮಾತು ಬೇಕು ಅಂದರೆ ಎಲ್ಲರದು ಕೇಳಿಸ್ಕೊತಾನೆ.
ಹ್ಮ್
ಅವ್ನು ಎಷ್ಟೇ ದೂರದಲ್ಲಿದ್ದರು ಒಂದು ಹಿಂಗೆ ಕಣ್ಣಾಕಿ ಎಲ್ಲ ಅಬ್ಸರ್ವ್ ಮಾಡ್ತಾನೆ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮಾತಾಡಲ್ಲ ಅವನು. ಅಲ್ಲಿ ನಮ್ಮ ನಮಗೇನಂದರೆ ನಮ್ಗೆ ಅಲ್ಲಿ ಬೇಜಾರಾದರೆ ಅಲ್ಲೇ ಮಾತಾಡ್ತೀವಿ, ಅಲ್ಲೇ ವಾಪಸ್ ಕೊಡ್ತೀವಿ.
ಹ್ಮ್ ಹ್ಮ್
ಅವನೇನಂದರೆ ಎಲ್ಲ ಬಿಲ್ಡ್ ಮಾಡ್ಕೊಂಡು ಬಿಲ್ಡ್ ಮಾಡ್ಕೊಂಡು ಒಳಗಡೆ ಬಿಲ್ಡ್ ಮಾಡ್ಕೊಂಡು ಕಾಯ್ತಾನೆ ವೀಕೆಂಡ್ ಬರೋವರೆಗೂ.
ಹ್ಮ್ ಹ್ಮ್
ಸುದೀಪ್ ಸರ್ ಮುಂದೆ ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿ ಬೇರೆ ಥರ ಎಲ್ಲ ಹೇಳ್ತಾನೆ.
ಹ್ಮ್
ಸೊ ಹಾಗಾಗಿ ಅವ್ನು ತುಂಬ ಜನಕ್ಕೆ ಬೇಜಾರು ಮಾಡಿದ್ದಾನೆ ಹಾಗೇನೆ.
ಹ್ಮ್
ಅಥವಾ ಒಂದು ಗೇಮಲ್ಲಿ, ಒಂದು ನಾಮಿನೇಷನಲ್ಲಿ, ಒಂದು ಕಳಪೆ ವಿಚಾರದಲ್ಲಿ ಅವನು ಅದನ್ನು ರಿವೆಂಜ್ ಥರ ತೊಗೊಳ್ಳೋದು ಪರ್ಸ್ನಲ್ ಆಗಿ ಇಟ್ಕೊಂಡು.
ಹ್ಮ್ ಹ್ಮ್
ಸೊ ಅವನು ಆ ಥರ.
ಓಕೆ, ಮನೆಯಲ್ಲಿ ಹೆಚ್ಚು ನಿಮ್ಮನ್ನ ಮಾತಾಡಿಸುವಂತಹ ಸಂದರ್ಭದಲ್ಲಿ ತುಕಾಲಿ ಅವ್ರ ಜೊತೆ ನಿಮ್ದು ಜಾಸ್ತಿ ಮಾತುಕತೆ ಇತ್ತು.
ಹ್ಞೂ
ಸೊ ಅವ್ರು ನಿಮ್ಮನ್ನ ಕುಗ್ಗಿಸುವಂತಹ ಪ್ರಯತ್ನವನ್ನ ಮಾಡ್ತಾನೆ ಇದ್ರು ಪ್ರತಿ ಕ್ಷಣನೂ ಕೂಡ.
ಹ್ಞೂ
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಅವರು ಏನು ತುಂಬಾ ವೀಕ್ ಆಗಿದ್ದಾರೆ ಅಥವಾ ಟಾಸ್ಕ್ ಅಲ್ಲಿ ಆಡೋದಿಲ್ಲ, ಈ ಒಂದು ರೀಸನ್ಸ್ ಅನ್ನ ಕೊಡ್ತಾ ಇದ್ರು.
ಹ್ಞೂ
ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಆ ಮನುಷ್ಯನ ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ಗೇಮ್ ಆಡಿದಾಗ ನಾನು ಗೆದ್ದಾಗ ಸಖತ್ ಅಪ್ರಿಷಿಯೇಟ್ ಮಾಡೋದೆ ಅವರು, ನೀನೇ ಕ್ಯಾಪ್ಟನ್ ಆಗಬೇಕು, ನಂಗೆ ನಿಂದೆ ನೀನು ಕ್ಯಾಪ್ಟನ್ ಆಗಬೇಕು ಅಂತ ಆಸೆ ಅಂತಲೇ ಹೇಳೋದು ಹೇಳೋದು ಅವರೇ.
ಹ್ಮ್ ಹ್ಮ್
ಆಮೇಲೆ ಯಾವ್ದಾದ್ರು ಈ ಥರ ಬಂದಾಗ ನಾ ಜಸ್ಟ್ because ನಾನು ಯಾವುದೋ ರೀಸನ್ ಇಟ್ಕೊಂಡು ಯಾರೋ ಅವ್ರನ್ನ ನಾಮಿನೇಟ್ ಮಾಡಿದೆ ಅಂತ ವಾಪಸ್ ನಾಮಿನೇಟ್ ಮಾಡ್ಬೇಕಾದ್ರೆ ಈ ಥರ ರೀಸನ್ಸ್ಗಳನ್ನ ಕೊಡೋದು, ಕಾಂಟ್ರಿಬ್ಯೂಷನ್ ಇಲ್ಲ ಅವಳದು, ಅವಳಿದ್ದು ಎಂಟರ್ಟೈನ್ ಮಾಡಲ್ಲ, ಅವಳು ಟಾಸ್ಕ್ ಆಡಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಹಿಂಗೆ ಅದೇ ಅವ್ರ ಹಿಂದೆ ಒಂಥರ ಮುಂದೆ ಒಂಥರ, ಅದು ಅದು ಎಲ್ರಿಗೂ ಗೊತ್ತ ಗೊತ್ತಾಗಿದೆ, ನನಗೂ ಕೂಡ ಗೊತ್ತಾಗಿದೆ.
ಹ್ಮ್
ಮುಂಚೆ ತುಂಬ ಬೇಜಾರಾಗೋದು, ಇವ್ರು ಹೆಂಗೆ ನನ್ನ ಜೊತೆ ಇಷ್ಟು ಕ್ಲೋಸ್ ಆಗಿ ಇಷ್ಟು ಚೆನ್ನಾಗಿದ್ದು ಇಷ್ಟೆಲ್ಲ ನಗಿಸ್ತಾರೆ, ಹಿಂದೆ ಹೋಗಿ ಹೆಂಗೆ ಮಾತಾಡ್ತಾರೆ ನನ್ನ ಬಗ್ಗೆ, ಅಥವಾ ಈ ಥರ ಯಾಕೆ ರೀಸನ್ಸ್ ಕೊಡ್ತಾರೆ ಅಂತ.
ಹ್ಮ್
ಹೋಗ್ತಾ ಹೋಗ್ತಾ ನಂಗೆ ನಿಜವಾಗ್ಲೂ I became so ನಮ್ ಅಂದರೆ ಈ ಮನುಷ್ಯ ಇರೋದೇ ಹಿಂಗೆ, what can you expect, ಏನು ಹೋಪ್ಸೇ ಇಲ್ಲ ನನಗೆ ಇವಾಗ.
ಹಾ ಓಕೆ, ಯಾಕಂದ್ರೆ ನಿಮ್ಗೆಲ್ಲ ಸ್ವಲ್ಪ ನಾಮಕರಣ ಮಾಡಿದ್ರು ಅವರು, ಇದು ನಾಗದೋಷ ನಾಗಿಣಿ.
ನಾಗದೋಷ ಈ ಬಾಯಿಗೆ ಬಂದಂಗೆ ಎಲ್ರಿಗೂ ಎಲ್ರ ಬಗ್ಗೆನೂ ಮಾತಾಡೋದು ಅಂದರೆ that is Tukali.
ನಿಮಗೆ ಅನ್ಸಿರ್ಬೋದು ಸೀರಿಯಲ್ಲೇ ಯಾಕಾದ್ರೂ ಮಾಡಿದ್ನು ಅಂತ.
ಹಾಂ ಹಾಗೆ ಇಲ್ಲ, ಅವರು ಅದೇ ಒಂದು ಪಾಯಿಂಟ್ ಆದಮೇಲೆ ಬೇಜಾರಾಗೋದೇ ಕಮ್ಮಿ ಆಗೋಯ್ತು ಅಂತ.
ಓಕೆ, ಸೊ ಇನ್ನು ಆ, ಈಗ ನಿಮಗೆ ಯಾರು ವಿನ್ ಆಗ್ಬೇಕು, ಯಾರು ಆಗ್ತಾರೆ? ಅಫ್ಕೋರ್ಸ್ ವಿನಯ್ ವಿನಯ್ ಅಂತ ಹೇಳಿದಿರಾ ಅವರೇ, ಬಟ್ ಅವ್ರ ಬದಲು ಬೇರೆ ಯಾರ್ದಾದ್ರೂ ಹೆಸರು ಹೇಳೋದಾದ್ರೆ ಯಾರು?
ಹ್ಞೂ ಹ್ಞೂ ವಿನಯ ವಿನ್ ಆಗಬೇಕು, because ಇಲ್ಲ ಅವರೇ ಆಗಬೇಕು ನನ್ನ ಪ್ರಕಾರ.
ಹ್ಮ್
ನ್ಯಾಯ, ಆ ಟ್ರೋಫಿಗೆ ನ್ಯಾಯ ಒದಗಬೇಕು ಅಂದರೆ it should be him, because from day one ಇಲ್ಲಿವರೆಗೂ ಆಟನ ಯಾವುದೇ ಕಾರಣಕ್ಕೂ ಬಿಟ್ಕೊಟ್ಟಿಲ್ಲ.
ಹ್ಮ್
He's given his two hundred percent ನನ್ನ ಪ್ರಕಾರ. ಸೊ ಅವರೇ ವಿನ್ ಆಗಬೇಕು.
ಹಾ
ಆ್ಯಂಡ್ ಜನ ಕೂಡ ಅದನ್ನು ಅಬ್ಸರ್ವ್ ಮಾಡಿ ಅದನ್ನು ತಲೆ ಉಪಯೋಗಿಸಿ ವೋಟ್ ಮಾಡ್ತಾರೆ ಅಂತ ಭಾವಿಸ್ತೀನಿ, ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಓಕೆ, ಸೊ ಇನ್ನು ನಿಮ್ಮ ಮನೆಯಲ್ಲಿ ನೀವು ತುಂಬಾ ಸಖತ್ತಾಗಿ ಗೊಂಬೆ ಅಂತ ಎಲ್ಲ ಕರೀತಾ ಇದ್ರು, ಸೊ ಸಖತ್ತಾಗಿ ರೆಡಿ ಆಗ್ತಾ ಇದ್ರಿ.
ಹ್ಞೂ ಹ್ಞೂ
ಈ ಒಂದು ಕಾಸ್ಟ್ಯೂಮ್ಸ್ ಎಲ್ಲ ಎಲ್ಲಿಂದ ಬರ್ತಾ ಇತ್ತು ನಿಮ್ಗೆ? ಯಾರು ಪ್ರಿಪೇರ್ ಕಳಿಸ್ತಾ ಇದ್ರು?
ಸೊ ಅದೇ ಕಾಸ್ಟ್ಯೂಮ್ಸ್ ನೋಡ್ಕೊಳ್ಳೋಕ್ಕೆ ಅಂತಲೇ ನಂದೊಂದು ಫ್ರೆಂಡ್ಸ್, ಅಂದರೆ ನನ್ನ ನಮ್ಮಮ್ಮ ಮತ್ತು ಒಂದು ಟೀಮ್ ಮಾಡಿದ್ದೆ.
ಹ್ಮ್ ಹ್ಮ್
ಅದರಲ್ಲಿ ನನ್ನ ಫ್ರೆಂಡ್ಸ್ ಕೂಡ ಇನ್ಪುಟ್ಸ್, ಅಂದರೆ ತುಂಬ ಕ್ಲೋಸ್ ಸರ್ಕಲ್ ಒಂದು ಇಬ್ಬರು ಮೂರು ಜನ ಅವ್ರು ಇನ್ಪುಟ್ಸ್ ಹೇಳೋರು, ಈ ಕಾಸ್ಟ್ಯೂಮ್ ಓಕೆ, ಈ ಕಾಸ್ಟ್ಯೂಮ್ ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ.
ಹ್ಮ್ ಹ್ಮ್
ನಮ್ಮಮ್ಮ ತುಂಬ ಓಡಾಡಿದ್ದಾರೆ. ಅದ್ರ ಜೊತೆಗೆ ಒಬ್ಬರು ಸ್ಟೈಲಿಸ್ಟ್ ಇದ್ದಾರೆ, ಅವರು ಕೂಡ ಇದ್ದರು. ಸೊ ಇವರು ಹೀಗೆ ನನ್ನ ಕಾಸ್ಟ್ಯೂಮ್ಸ್ನೆಲ್ಲ ಅಂದರೆ ಡಿಸೈನರ್ ಮೂಲಕ ಕಮ್ಯುನಿಕೇಟ್ ಮಾಡಿ ನನಗೆ ಕಳಿಸ್ತಾಯಿದ್ರು. ಏನಾಯಿತು ಅಂದರೆ ಕೊನೆ ಕೊನೆಗೆ ಏನಾಯ್ತಂತೆ ಅಂದರೆ, ಕೊನೆ ಕೊನೆಗಲ್ಲ, ಮಧ್ಯದಲ್ಲಿ ತುಂಬ ನೆಗೆಟಿವ್ ಆದಾಗ ಏನಾಯ್ತಂತೆ ಅಂದರೆ, ನನಗೆ ತುಂಬ ಜನ ಡಿಸೈನರ್ಸ್ ಕಾಂಟ್ಯಾಕ್ಟ್ ಮಾಡೋರು, ನಮ್ಮ ನಮ್ಮ ಕಾಸ್ಟ್ಯೂಮ್ ಕಳಿಸ್ತೀವಿ, ನಂದು ಹಾಕ್ಕೊಳ್ಳಿ, ಹಿಂಗೆ ಹಾಕ್ಕೊಳ್ಳಿ, ಹಂಗೆ ಹಾಕ್ಕೊಳ್ಳಿ ಅಂತ ತುಂಬ ಅತ್ಯಂತ ಪ್ರೀತಿ ಕೊಡೋರು.
ಹ್ಮ್ ಹ್ಮ್
Because ಏನಂತಾರೆ, ಅದು ಪ್ರಮೋಟ್ ಆಗುತ್ತೆ ಅಂತ ಸಖತ್ ನನಗೆ ಕಾಸ್ಟ್ಯೂಮ್ಸ್ ಪ್ರೊವೈಡ್ ಮಾಡೋರು.
ಹೌದು.
ಈ ನೆಗೆಟಿವ್ ಆದಾಗ ಎಲ್ಲ ಡಿಸೈನರ್ಸು ಬ್ಯಾಕ್ಔಟ್ ಆಗೋಕ್ಕೆ ಶುರು ಆದ್ರಂತೆ. That was really hurting ನನಗೆ.
hmm ಹೌದು.
ಅದನ್ನು ಕೇಳಿದಾಗಂತೂ ಶಾಕ್ ಆಯಿತು.
ಹಾ ಹಾ it was like ಒಂದು ಇಬ್ಬರ ಎಲ್ಲರೂ ಒಟ್ಟಿಗೆ ಬ್ಯಾಕ್ಔಟ್ ಆದ್ರಂತ.
ಅಂದರೆ ಅವ್ರಿಗೆ ಮೆಸೇಜಸ್ ಬರೋದಾಗಲಿ, ಅದೇ ಒಂದು ಮೂರ್ನಾಲ್ಕು ಜನ ಅಂತೂ ಬ್ಯಾಕ್ಔಟ್ ಆದ್ರೆ, ಅಂದರೆ ನನ್ನ ಮೇನ್ ಡಿಸೈನರ್ಸ್ ಅಂತ ಯಾರನ್ನ ಇಟ್ಟು ಹೋಗಿದ್ನಲ್ಲ, ಸೊ ಅವರೆಲ್ಲ ಅವರೆಲ್ಲರೂ ಬ್ಯಾಕ್ಔಟ್ ಆದ್ರಂತೆ.
ಹ್ಮ್ ಹ್ಮ್
Because ನಮಗೆ ನೆಗೆಟಿವಿಟಿ ಬರ್ತಾ ಇದೆ, ನಮಗೆ ನೆಗೆಟಿವ್ ಕಾಮೆಂಟ್ಸ್, ಮೆಸೇಜಸ್ ಬರ್ತಾ ಇದೆ, ಥ್ರೆಟ್ಸ್ ಬರ್ತಾ ಇದೆ, ಈ ಥರ.
ಹ್ಮ್ ಹ್ಮ್ ಹ್ಮ್
That is really hurtful. ಅಂದರೆ ಹೆಂಗೆ ಜನ ಈ ಥರ ಡಿಸೈನರ್ಸ್ನೂ ಅಟ್ಯಾಕ್ ಮಾಡ್ತಾರೆ ಅಂದರೆ, ಅದೆಲ್ಲ ಕೇಳಿಸ್ಕೊಂಡಾಗ ಬೇಜಾರಾಗುತ್ತೆ ನನಗೆ, ಯಪ್ಪ ಅಂತ.
ಹ್ಮ್ ಹ್ಮ್ ಓಕೆ, ಇನ್ನು ಕಾರ್ತಿಕ್ ಜೊತೆ ಆಚೆ ಬಂದ್ಮೇಲೆ ಕಾಂಟ್ಯಾಕ್ಟ್ ಇಟ್ಕೋತೀರಾ ಹೇಗೆ?
ಗೊತ್ತಿಲ್ಲ ಅಂದರೆ ಇಲ್ಲ, ನನಗೆ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ಅಲ್ಲಿ ಯಾರ ಮೇಲೂ ಆ ಥರ ಫೀಲಿಂಗ್ಸ್ ನನಗೆ ಹುಟ್ಟೇ ಇಲ್ಲ.
ರಿಲೇಶನ್ಶಿಪ್ ಏನಾದ್ರು ಥಾಟ್ಸು ಇಲ್ಲ?
ಅಂದರೆ
ಓಕೆ ನಮ್ರತಾ, ಇನ್ನು ಮನೆಗೊಬ್ರು ಗುರೂಜಿ ಬರ್ತಾರೆ, ನಿಮಗೆ ತುಂಬಾ ನಂಬಿಕಸ್ಥರು, ದ್ರೋಹ ಮಾಡಿದ್ದಾರೆ, ತುಂಬಾ ನಂಬಿದ್ರಿ ನೀವು ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ರಿಗೂ ಟಕ್ ಅಂತ ಥಾಟ್ ಹೋಗಿದ್ದು ಬಾಯ್ ಫ್ರೆಂಡ್ ಏನಾದರೂ ಮೋಸ ಮಾಡಿರ್ಬೋದಾ ಅಂದ್ರೆ ಯೂಶಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಯಾರೋ ಕೈ ಕೊಟ್ಟಿದ್ದಾರೆ ಮಚ್ಚ ಅಂತೆಲ್ಲ ಕಮೆಂಟ್ ಹಾಕ್ತಾ ಇದ್ರು.
ಹಾಂ
ಸೊ ನಿಮಗೆ ನಿಮ್ಮ ಲೈಫಲ್ಲಿ ಲವ್?
ಅಂದರೆ ಒಂದೇ ಒಂದು ಅದನ್ನು ಹೇಳ್ಕೊಂಡಿದ್ದೀನಿ ಅನಿಸುತ್ತೆ ನಾನು.
ಹಾ
ಒಂದೇ ಒಂದು ನನ್ನ ಲೈಫಲ್ಲಿ ಇಡೀ ಇಷ್ಟು ವರ್ಷಗಳಲ್ಲಿ ಎಂಥ ವೇಸ್ಟ್ ಬಾಡಿ ನಾನಂದರೆ ಒಂದೇ ಒಂದು ರಿಲೇಷನ್ಶಿಪ್ ಇದ್ದಿದ್ದು. ಸೊ ಅದು ಕೂಡ ವರ್ಕ್ ಆಗಲಿಲ್ಲ.
ಹ್ಮ್
There was lot of ಅಪ್ಸ್ಗಿಂತ downs ಇತ್ತು ಆ ರಿಲೇಷನ್ಶಿಪ್.
ಹ್ಮ್
ಎಷ್ಟೇ ವರ್ಕ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅದು ಆಗಲಿಲ್ಲ.
ಹ್ಮ್
ಪಾಪ ಅವರು ನೋಡ್ತಾ ಇರ್ತಾರೆ ಇದನ್ನಾದರೂ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕೆ ಇಷ್ಟ ಇಲ್ಲ.
ಯಾರ ನಮ್ರತಾ ಇಂಡಸ್ಟ್ರಿಯಲ್ಲಿ ಇದ್ದಾರ?
ಇಂಡಸ್ಟ್ರಿ ಅವ್ರು ಅಂತೂ ಅಲ್ವೇ ಅಲ್ಲ, ನೋಬಡಿ. ಅಂದರೆ it's from school college ಆ ಥರ.
So sec secret.
It Is like ನಾನು ಚಿಕ್ಕೋಳು ಅಂದರೆ ಚಿಕ್ಕೋಳು ಅಂದರೆ ಒಂದು ಸಿಕ್ಸ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ಸ್ ಇದ್ದಾಗ ಒಂದು ರಿಲೇಷನ್ಶಿಪ್ಪು ಅದು on and off on and off on and off ಆಗಿ ಅದು ವರ್ಕ್ ಆಗಲಿಲ್ಲ.
Okay. Hmm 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 hmm
ಅಂದರೆ ಅವ್ರಿಗೆ ಇಷ್ಟ ಇರಲಿಲ್ವೋ, ಅಂದರೆ ಅವ್ರಿಗೆ ಬೇರೆಯವ್ರು ಇಷ್ಟ ಇದ್ರು, ಅದೆಲ್ಲ ತುಂಬ it was very traumatic.
hmm
ಅಂದರೆ ನನಗೆ ನಾನೇ ತುಂಬ ಹಿಂಸೆ ಕೊಟ್ಕೊಂಡಿರೋ ಒಂದು ರಿಲೇಷನ್ಶಿಪ್.
okay.
ಅದಾದಮೇಲೆ
ಆವಾಗ ನೀವು ಫೇಮಲ್ಲಿ ಇದ್ರಿ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ?
ಅಫ್ಕೋರ್ಸ್ ಅಫ್ಕೋರ್ಸ್ ಇದ್ದೆ ಇದ್ದೆ ಬಟ್ ಅದು ನಾನು ಅಷ್ಟೊಂದು ಹೇಳ್ಕೊಳ್ಳೋಕ್ಕೆ ಎಲ್ಲೂ ಹೇಳ್ಕೊಂಡಿಲ್ಲ.
ಹಾ ಹಾ ಹ್ಮ್ hmm ಹ್ಮ್
ಅಂದರೆ it's it was very private. ಅಂದರೆ ನನ್ನ ನಾನು ಒಂದು ರಿಲೇಷನ್ಶಿಪ್ಪಲ್ಲಿದ್ದರೆ ಅದು ನನ್ನ ಫ್ಯಾಮಿಲಿಗಾಗಲಿ ನನ್ನ ಫ್ರೆಂಡ್ಸಿಗೆ ಅಷ್ಟೇ ಗೊತ್ತಿರುತ್ತೆ ಹೊರತು ಬೇರೆ ಎಲ್ಲೂ ನಾನು ಅದನ್ನು ಏನಂತಾರೆ ಹೇಳ್ಕೊಂಡು ಬರೋದಿಲ್ಲ.
ಹ್ಮ್
ಸೊ ಹಾಗಿದ್ದಿದ್ದು ಒಂದು ರಿಲೇಷನ್ಶಿಪ್, ಅದ್ರಲ್ಲಿ ತುಂಬ ಅನುಭವಿಸ್ಬಿಟ್ಟೆ ನಾನು.
ಹ್ಮ್
ಅದಕ್ಕಾಗಿ ನನಗೆ ಒಂಥರ ಪ್ರೀತಿ ಮೇಲೆ ಕಮಿಟ್ಮೆಂಟ್, ರಿಲೇಷನ್ಶಿಪ್, ಮದುವೆ ಮೇಲೆ ನಂಬಿಕೆ ಹೊಟ್ಟೋಯ್ತು.
ಹ್ಮ್
ಅದಾದಮೇಲೆ ನಾನು ಯಾರೂ ಕೂಡ ನಾನು ಹೇಳ್ಕೊಂಡ್ರು ನನ್ನ ಕಂಡ್ರೆ ನನಗೆ ಇಷ್ಟ ಅಂತ ಹೇಳ್ಕೊಂಡ್ರು ನಾನು ಬ್ಯಾಕ್ಔಟ್ ಆಗ್ಬಿಡ್ತೀನಿ, ಲೈಕ್ ಇಲ್ಲ ನಾನು ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ.
ಟ್ರಸ್ಟ್ ಇಶ್ಯೂಸ್ ತುಂಬಾ ದೊಡ್ಡದಾಗಿ ಹೋಗಿದೆ.
ಟ್ರಸ್ಟ್ ಇಶ್ಯೂಸ್ ಇದೆ, ತುಂಬ ಟ್ರಸ್ಟ್ ಇಶ್ಯೂಸ್ ಇದೆ. ಪ್ರಾಬ್ಲಿ ಅದ್ರ ಮೇಲೆ ನಂಬಿಕೆ ಬರಬೇಕು ಅಂದರೆ ಅಂಥವ್ರು ಸಿಗಬೇಕು, ನಂಬಿಸೋಂಥವ್ರು ಸಿಗಬೇಕು ಅಂತ ಅನಿಸುತ್ತೆ.
ಹ್ಮ್ <laughs> ಓಕೆ, ಸೊ ನಿಮ್ ಹುಡುಗ ಹೇಗಿರ್ಬೇಕು ನಿಮಗೆ ನಂಬಿಸೋ ಅಂತವ್ರು ಅಂದ್ರೆ ಏನೆಲ್ಲ ಕ್ವಾಲಿಟೀಸ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಹ್ಞೂ ಅದೇ ಹೇಳಿದ್ದೀನಿ ಅನಿಸುತ್ತೆ ಇದನ್ನು ನಾನು.
ಸೊ Vijayavani ನೋಡ್ತಾ ಇರೋರು ಇವಾಗ ಕರೆಕ್ಟಾಗಿ ನೋಡ್ಕೊಳ್ಳಿ, ಕಾಂಟ್ಯಾಕ್ಟ್ ಮಾಡ್ಬೋದು ಇಲ್ಲಿ, ಅಥವಾ ನೋಡ್ಕೊಂಡು ನೀವು ಹಂಗೆ ರೆಡಿ ಆಗ್ಬೋದು.
ಹ್ಞೂ
<laughs> ಓಕೆ.
ಕನ್ನಡಿಗನಾಗಿರಬೇಕು, ಕನ್ನಡದ ಕನ್ನಡ ಸ್ಪಷ್ಟವಾಗಿ ಮಾತಾಡಬೇಕು, ತುಂಬ ಚೆನ್ನಾಗಿ ಮಾತಾಡಬೇಕು ಕನ್ನಡನ.
ಹ್ಮ್ ಹ್ಮ್
ಅದು ಬಿಟ್ಟರೆ ತುಂಬ ಬುದ್ಧಿವಂತ ಆಗಿರಬೇಕು. ಬುದ್ಧಿವಂತ ಅಂದರೆ ಈ ಥರ ಚಾಲು ಅಂತ ಅಲ್ಲ, ನಾಲೆಡ್ಜಬಲ್, ಸ್ಟ್ರೀಟ್ ಸ್ಮಾರ್ಟ್. ಅಂದರೆ ಏನಂತಾರೆ, ಎಲ್ಲ ಸಾಮಾನ್ಯ ವಿಷಯವಾಗಿ ಎಲ್ಲ ತಿಳ್ಕೊಂಡಿರಬೇಕು, ಒಬ್ರನ್ನ ಹೇಗೆ ಮಾತಾಡಿಸ್ಬೇಕು, ಹೇಗೆ ಟ್ರೀಟ್ ಮಾಡಬೇಕು, ಹೇಗೆ ಏನಂತಾರೆ ಗೌರವ ಕೊಡಬೇಕು, ಅದೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡಿರಬೇಕು.
ಹ್ಮ್ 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 ಹ್ಮ್
ಹಾಗೆ ನಾನು ಯಾರನ್ನೇ ಅಬ್ಸರ್ವ್ ಮಾಡಿದ್ರು, ಮೀಟ್ ಮಾಡಿದ್ರು ಫಸ್ಟು ನಾನು ನೋಡೋದು ಅವ್ರ ಕಣ್ಣನ್ನು.
ಹ್ಮ್
ಸೊ ಏನೇ ಅಬ್ಸರ್ವ್ ಮಾಡಿದ್ರು ಕಣ್ಣಿಗೆ ನನ್ನ ಕಣ್ಣು ಹೋಗೋದು ಫಸ್ಟ್ ಹೋಗೋದು. ಸೊ ಆ ಕಣ್ಣಲ್ಲಿ ನನಗೆ ಸತ್ಯ ಕಾಣಿಸ್ಬೇಕು, ಇಷ್ಟೇ ನನಗಿರೋದು. ಅದು ಬಿಟ್ಟು ಬೇರೆ ಯಾವ ಎಕ್ಸ್ಪೆಕ್ಟೇಷನ್ಸು ಇಲ್ಲ.
ಹ್ಮ್.
ಅಫ್ಕೋರ್ಸ್ if ಇವಿಷ್ಟು ಇದ್ದರೆ ಅವ್ರು ನನ್ನನ್ನು ಅಬ್ವಿಯಸ್ಲಿ ಚೆನ್ನಾಗಿ ನೋಡ್ಕೋತಾನೆ, ಅಷ್ಟೇ ಇರೋದು.